ಪ್ರತಿಯೊಬ್ಬರು ತಾವು ದಿನವಿಡೀ ಚೈತನ್ಯಶೀಲರಾಗಿರಲು, ಆಯಾಸಗೊಳ್ಳದೆ ಆಕ್ಟಿವ್ ಆಗಿರಲು ಬಯಸುತ್ತಾರೆ. ನೀವು ಕೂಡ ದಿನವಿಡೀ ಚುರುಕಾಗಿ ಕೆಲಸಗಳನ್ನು ಮಾಡ್ಕೊಳ್ತಾ ಎಲ್ಲಿಯೂ ಆಯಾಸಗೊಳ್ಳದೆ ಇರಬೇಕೆಂದು ಬಯಸ್ತೀರಾ? ಹಾಗಾದ್ರೆ ಪ್ರತಿನಿತ್ಯ ಬೆಳಿಗ್ಗೆ ಟೀ ಕಾಫಿ ಬದಲು ಈ ಒಂದಷ್ಟು ಪಾನೀಯಗಳನ್ನ ಸೇವನೆ ಮಾಡುವ ಅಭ್ಯಾಸವನ್ನ ರೂಢಿಸಿಕೊಳ್ಳಿ. ಅವು ಯಾವ್ಯಾವು ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನೋಡ್ಬೇಕಾದ್ರೆ ನಿಂಬೆ ನೀರು. ಹೌದು, ಕಾಫಿ ಟೀ ಬದಲು ಬೆಳಗ್ಗೆ ನಿಂಬೆ ನೀರನ್ನ ಕುಡಿಯುವುದು ತುಂಬಾನೇ ಒಳ್ಳೆಯದಾಗಿದೆ. ಈ ಪಾನೀಯ ಲೆಕ್ಕವಿಲ್ಲದಷ್ಟು ಪ್ರಯೋಜನಗಳನ್ನ ಹೊಂದಿದೆ. ಇದು ದೇಹಕ್ಕೆ ಜಲ ಸಂಚಯನವನ್ನ ಒದಗಿಸುವುದು ಮಾತ್ರವಲ್ಲದೆ ಜೀರ್ಣಕ್ರಿಯೆಯನ್ನು ಕೂಡ ಸುಧಾರಣೆ ಮಾಡುತ್ತೆ. ಎರಡನೇದಾಗಿ ನೋಡ್ಬೇಕಾದ್ರೆ ಶುಂಠಿ ಮತ್ತು ಜೇನುತುಪ್ಪದ ಪಾನೀಯ. ಹೌದು, ಶುಂಠಿ ತನ್ನ ಔಷಧಿಯ ಗುಣಗಳಿಗೆ ಹೆಸರುವಾಸಿಯಾಗಿದೆ. ಇದು ಚಯಾಪಚಯ ಕ್ರಿಯೆಯನ್ನು ಕೂಡ ಹೆಚ್ಚಿಸುವುದಲ್ಲದೆ ಜೀರ್ಣಕ್ರಿಯೆಯನ್ನ ಸುಧಾರಣೆ ಮಾಡುತ್ತೆ. ಅಷ್ಟೆಲ್ಲ ಜೇನುತುಪ್ಪವು ನೈಸರ್ಗಿಕ ಸಿಹಿಕಾರಕವಾಗಿದೆ ಮತ್ತು ಶಕ್ತಿಯ ಉತ್ತಮ ಮೂಲವಾಗಿದೆ. ಮೂರನೇದಾಗಿ ನೋಡ್ಬೇಕಾದ್ರೆ Green Tea ಆಗಿದೆ. ಹೌದು, ಗ್ರೀನ್ ಟೀಯಲ್ಲೂ ಕೂಡ ಆಂಟಿ ಆಕ್ಸಿಡೆಂಟ್ಗಳು ಸಮೃದ್ಧವಾಗಿದ್ದು ಇದು ನಮ್ಮ ದೇಹವನ್ನು ಸ್ವತಂತ್ರ ರಾಡಿಕಲ್ಸ್ಗಳಿಂದ ಉಂಟಾಗುವಂತಹ ಹಾನಿಯಿಂದ ರಕ್ಷಿಸಲು ಬಹಳ ಸಹಾಯ ಮಾಡುತ್ತೆ. ಇದಲ್ಲದೆ Green Tea ತ್ವರಿತವಾಗಿ ಶಕ್ತಿಯನ್ನ ನೀಡುತ್ತದೆ. ಹಾಗಾಗಿ ಕಾಫಿ ಟೀ ಬದಲು ಪ್ರತಿನಿತ್ಯ ಈ ಪಾನೀಯಗಳನ್ನ ಸೇವನೆ ಮಾಡುವುದು ಉತ್ತಮವಾಗಿದೆ.
Uttar Karnatakanews, ಇದು ಕನ್ನಡದ ಉಸಿರು.